ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ Aditya blog YouTube channel. Welcome to my channel. ಬನ್ನಿ, ನಾವು ಇವತ್ತು ನಾಷ್ಟಾಕ್ಕೆ ಇಡ್ಲಿ ಮಾಡೀವಿ. ಸೊ ಹಾಗಾದ್ರೆ ಇಡ್ಲಿ ಜೊತೆ ಚಟ್ನಿ ಬೇಕಲ್ವಾ? ಬನ್ನಿ, ಹಾಗಾದರೆ ಕೊಬ್ಬರಿ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಕೊಬ್ಬರಿನ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿನಿ. ಅದನ್ನ ಈಗ ಜಾರಿಗೆ ಹಾಕ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು 1ರಿಂದ 2 ಬೆಳ್ಳುಳ್ಳಿ ಗಡ್ಡೆ, ಅಂದರೆ ಚಿಕ್ಕ ಗಡ್ಡೆ ಇದ್ದರೆ 2 ತೊಗೊಳ್ಳಿ, ದೊಡ್ಡದಿದ್ದರೆ ಒಂದೇ ತೊಗೊಳ್ಳಿ. ಆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದುಬಿಟ್ಟು ಬೆಳ್ಳುಳ್ಳಿನ ಪೀಸ್ಗಳನ್ನ ಹಾಕ್ತಾಯಿದ್ದೀನಿ. ನಂತರ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕೋದ್ರಿಂದನೇ ಚಟ್ನಿ ರುಚಿ ಹೆಚ್ಚಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು. ಕೊನೆಗೆ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿನ್ಕಾಯನ್ನು ಹಾಕ್ಬೋದು, ಇಲ್ಲಾತು ಪೇಸ್ಟ್ ಕೂಡ ಹಾಕ್ಬೋದು. ನಿಮ್ಮ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಮೆಣಸಿನ್ಕಾಯಿನ ಹಾಕ್ರಿ. ನಂತರ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈಗ ಇದನ್ನು ಮಿಕ್ಸಿಗೆ ಹಾಕೊಂಡು, ನಾವು ಯಾವುದೇ ಚಟ್ನಿ ಮಾಡಿದರೂ ಕೂಡ ಬೆಳ್ಳುಳ್ಳಿ ಜೀರಿಗೆಯನ್ನು ಹಾಕಬೇಕು. ಯಾಕಂದರೆ ಬೆಳ್ಳುಳ್ಳಿ ಜೀರಿಗೆ ಒಂದು ಆಯುರ್ವೇದಿಕ, ಕೆಮ್ಮು ಕಫ ಎಲ್ಲವನ್ನು ಕರಗ್ತತೆ ಮತ್ತು ಆ ಚಟ್ನಿ ರುಚಿಯನ್ನು ಹೆಚ್ಚಾಗ್ತೈತೆ ರೀ. ಅದಕ್ಕೋಸ್ಕರ ಬೆಳ್ಳುಳ್ಳಿ ಜೀರಿಗೆಯನ್ನು ಹಾಕ್ಬೇಕು ರೀ. ನೋಡಿರಿ, ಎಲ್ಲ ಐಟಮ್ಸ್ ಹಾಕಿ ಇದನ್ನು ಮಿಕ್ಸರ್ಗೆ ಹಾಕಿನಿ. ನೋಡಿರಿ ಎಷ್ಟು ಚಲೋ ಆಗೈತಿ. ಎಷ್ಟು ಸಣ್ಣಂಗೆ ಹಾಕಬೇಕು ನೋಡಿ, ಎಷ್ಟು ಚೆನ್ನಾಗಿ ಬಂದೈತಿ. ಇನ್ನೇನು ಮಾಡ್ಬೇಕು ಇದನ್ನು ನೆಕ್ಸ್ಟ್ ನಾವು ಈಗ ಒಗ್ಗರಣೆಯನ್ನು ಹಾಕಬೇಕು. ಒಗ್ಗರಣೆ ಹಾಕೋದ್ರಿಂದ ತುಂಬಾ ರುಚಿ ಆಕ್ಕತಿ ಚಟ್ನಿ. ಇಡ್ಲಿ ಜೋಡಿ ತಿನ್ನೋದಕ್ಕೆ ರುಚಿಕರವಾಕ್ಕತಿ. ಹಂಗಾರೆ ಒಗ್ಗರಣೆ ಹಾಕೊಂಡು ಬರ್ರಿ. ಮೊದಲಿಗೆ ನಾನು ಒಂದು ಸಣ್ಣ ಪಾತ್ರೆಯನ್ನು ತೊಗೊಂಡು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆಯನ್ನು ಹಾಕೋತೀನಿ ರೀ ಒಗ್ಗರಣೆಗೆ. ಇವು ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದಮೇಲೆ 1 ಸ್ಪೂನ್ ಉದ್ದಿನಬೇಳೆಯನ್ನು ಹಾಕೋತೀನಿ. ಅದಾದ ನಂತರ ಸ್ವಲ್ಪ ಒಂದು 5ರಿಂದ 6 ಎಲೆ ಕರಿಬೇವಿನ ಎಲೆ ಹಾಕೋತೀನಿ. ಜೊತೆಗೆ 2 ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕೋತೀನಿ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಇರೋದಿಲ್ಲ, ಅದಕ್ಕೋಸ್ಕರ ನಾನು 1ರಿಂದ 2 ಮೆಣಸಿನ್ಕಾಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವೆಲ್ಲ ಮಸಾಲೆ ಐಟಮ್ಸ್ಗಳನ್ನು ಹಾಕಿ ಒಗ್ಗರಣೆ ಹಾಕಿದ ಮೇಲೆ ಸ್ವಲ್ಪ ಇದನ್ನು ಒಗ್ಗರಣೆಯಲ್ಲಿ ಹುರ್ಕೋಬೇಕ್ರಿ. ಮೆಣಸಿನ್ಕಾಯಿ, ಕರಿಬೇವು, ಉದ್ದಿನಬೇಳೆ ಅವನ್ನೆಲ್ಲ ಒಗ್ಗರಣೆಯಲ್ಲಿ ಹುರ್ಕೊಂಡು ಆಮೇಲೆ ಈ ಮಿಕ್ಸಿಗೆ ಹಾಕಿದಂಥ ಒಣ ಮಸಾಲೆ ಕೊಬ್ಬರಿಯನ್ನು ನಾವು ಇದಕ್ಕೆ ಹಾಕಬೇಕು. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಬೇಕ್ರಿ.
ಇವೆಲ್ಲ ಹಾಕಿದ ಮೇಲೆ ಗ್ಯಾಸ್ ಆಫ್ ಮಾಡಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಿರುಗಾಡಬೇಕು. ನಮಗೆ ಗಟ್ಟಿ ಅನ್ನಿಸ್ತಪ್ಪ ಅಂದರೆ ಒಂಚೂರು ನೀರನ್ನು ಸೇರಿಸ್ಬೇಕು. ನಾನು ಅದೇ ಮಿಕ್ಸರ್ ಬಟ್ಟಲಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಇರುತ್ತಲ್ವ, ಅದಕ್ಕೋಸ್ಕರ ಅದರಲ್ಲಿ ಒಂದು ಅರ್ಧ 2 ಸ್ಪೂನಷ್ಟು ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಗಟ್ಟಿ ಬೇಕಾದರೆ ನೀರು ಹಾಕೋಬೇಡಿ, ಒಂದು ಸ್ವಲ್ಪ. ಇಲ್ಲ ನಮ್ಗೆ ಮೀಡಿಯಮ್ ಬೇಕು ಅಂದರೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿದ್ದೀವಲ್ಲ, ಕಲರ್ ಬಂದಿದೆ. ಮತ್ತು ಮೇಲೆ ಡೆಕೋರೇಷನ್ ಥರ ಕೊತ್ತಂಬರಿ ಹಾಕಿದ್ದೀವಿ. ಇವೆಲ್ಲ ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಇವೆಲ್ಲ ಒಗ್ಗರಣೆ ಹಾಕಿಲ್ಲ, ಒಗ್ಗರಣೆ ಐಟಮ್ ಜೊತೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ತಿನ್ಬೇಕು ಅನ್ನಿಸ್ತಾ ಇದೆ ಅಲ್ವಾ? ಬನ್ನಿ ಹಾಗಾದರೆ ಟೇಸ್ಟ್ ಮಾಡೋಣ. ಇವತ್ತು ನಾವು ಬೆಳಗಿನ ನಾಷ್ಟಾಕ್ಕೆ ಇಡ್ಲಿ ಮಾಡಿದ್ವಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ಇಡ್ಲಿ, ಸಾಂಬಾರು ಮತ್ತು ಚಟ್ನಿ. ನೋಡಿ, ಈ ರೀತಿ ಚಟ್ನಿ ಇದ್ದರೆ ಯಾವ ಮಕ್ಕಳಿಗೆ ತಾನೇ ಇಷ್ಟ ಆಗಲ್ವಾ? ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರಲ್ಲೂ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ ಚಟ್ನಿ ಇದ್ದರೆ. ಹೊಸದಾಗಿ ಕಲಿಯೋಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಕತ್ತೆ ಅನ್ಕೋತೀನಿ ರೀ. ಚಟ್ನಿ ಅಂದರೂ ನೋಡೋದಕ್ಕೆ ತುಂಬಾ ಕಲರ್ಫುಲ್ ಮತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಚಟ್ನಿಯನ್ನು ಇಡ್ಲಿ ಮತ್ತು ದೋಸೆ ಜೋಡಿ ತಿನ್ನೋದಕ್ಕೆ ತುಂಬಾ ಸೂಪರಾಗಿರುತ್ತೆ. ಚಟ್ನಿ ಟೇಸ್ಟ್ ಅಂದರೆ ತುಂಬ ಚೆನ್ನಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣವಾ. ಬಾಯ್.